ಇದು ನೋಡಿ, ನಿನ್ನೆ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೆ. ಕೇಸರಿ ಬಾತ್ ಅಂದರೆ ಕುಂಕುಮ ಹೂವು ಅಂತಾರಲ್ಲ, ಅದನ್ನ ಹಾಕಿದ್ದೀನಿ, ಸ್ಯಾಫ್ರಿನ್, ಕೇಸರಿ ಕಲ್ಲರ್ ಹಾಕಿಲ್ಲ. ಇದಕ್ಕೋಸ್ಕರ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಮಾಮೂಲಿ ಗೊತ್ತಲ್ವ ಉಪ್ಪಿಟ್ಟಿಗೆ. ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಶುಂಠಿ ಸಣ್ಣಗೆ ಹಚ್ಬಿಟ್ಟು ಹಾಕ್ಕೊಳ್ಳಿ. ಹೋಟ್ಲ್ದು ಇಷ್ಟಪಡ್ತಾರಲ್ಲ ಅವ್ರು, ಮತ್ತೆ ಮನೆಯಲ್ಲೇ ಮಾಡು ಮಾಡು ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ 3 ಲೋಟ ನೀರು ಹಾಕ್ಕೋಬೇಕು. ಕಾಯಿ ತುರಿ ಒಂದು ಇಡೀ ಹಾಕ್ಕೊಳ್ಳಿ, ಸಖತ್ ಟೇಸ್ಟ್ ಕೊಡುತ್ತೆ ಕಾಯಿ ತುರಿ ಶುಂಠಿ ಹಾಕೋದ್ರಿಂದ. ಅದನ್ನ ಕುದೀತಾ ಇರಲಿ, ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ಕೇಸರಿ ಬಾತ್ಗೆ ಇಟ್ಕೊಳ್ಳೋಣ. ತುಪ್ಪ ಹಾಕ್ಕೊಳ್ಳಿ, ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ. ನಾನು ಸಣ್ಣ ಲೋಟದಲ್ಲಿ ಮುಕ್ಕಾಲು ಲೋಟ ರವೆಗೆ ಹಾಕ್ತಾಯಿರೋದು. ದ್ರಾಕ್ಷಿ ಗೋಡಂಬಿ ನಿಮ್ಗೆ ಇಷ್ಟ ಎಷ್ಟು ಬೇಕೋ ಹಾಕ್ಕೊಂಡು ಫ್ರೈ ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ಕ್ರಿಸ್ಪಿ ಆಗಿದ್ದರೆ ಇದು ರುಚಿ ಚೆನ್ನಾಗಿರುತ್ತೆ. ಕೆಲವರು ಹಿಂಗೇನೆ ಹಾಕ್ಬಿಡ್ತಾರೆ, ಸ್ವಲ್ಪ ಮೆತ್ತಗಾಗುತ್ತಲ್ಲ, ಅಷ್ಟು ರುಚಿ ಅನಿಸಲ್ಲ. ಯಾರಿಗೆ ಹೆಂಗೋ ಮನೇಲಿ, ನಮ್ಮ ಮನೆಯಲ್ಲಂತೂ ಇಷ್ಟಪಡಲ್ಲ. ಅದಕ್ಕೆ ಆ ಸಣ್ಣ ಲೋಟದಲ್ಲಿ ಮುಕ್ಕಾಲು ಲೋಟ ರವೆಗೆ 1 ಲೋಟ ಹಾಲು, 3 ಲೋಟ ನೀರು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದನೂ ಎಷ್ಟು ರುಚಿ ಬರುತ್ತೆ ಗೊತ್ತಾ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದು ಸೇಮ್ ಹೋಟ್ಲ್ದಲ್ಲಿ ತಿಂದಂಗೆ ಇರುತ್ತೆ. ಅರ್ಧ ಲೋಟ ಸಕ್ಕರೆ ಹಾಕ್ಕೋಬೇಕು. ಮತ್ತು ಅದು ಕುದೀತಾ ಇರಲಿ, 2 ಏಲಕ್ಕಿ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಆವಾಗವಾಗೆ ಕುಟ್ಟಿ ಹಾಕೋದ್ರಿಂದ ಘಮ ಅಂತೂ ಸಖತ್ತಿರುತ್ತೆ. ಈ ಸ್ಯಾಫ್ರಿನ್ ಸ್ವಲ್ಪ ಹಾಕ್ತಾಯಿದ್ದೀನಿ. ರವೆ ನೋಡಿ ಅರ್ಧ ಲೋಟ ಈ ಥರ ಹಾಕ್ಬಿಟ್ಟು ಒಂದು 2 ನಿಮಿಷ 3 ನಿಮಿಷದಲ್ಲಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿ ಬಿಸಿ ಮೆತ್ತಗೆ ಸೂಪರಾಗಿದೆ. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು, ಅದು ನೀರು ಕುದೀತಾ ಇದೆ ಅಲ್ವಾ, ಈ ಕಡೆ ಇಟ್ಕೊಂಡು ರವೆ ಹಾಕ್ಕೊಂಡು ಇದಕ್ಕೆ ಇದಂತೆ ಮೆತ್ತಗಿರುತ್ತೆ. ನಾವು 20-30 ಕೊಟ್ಟು 4 ಸ್ಪೂನ್ ತಗೊಂಡು ತಿಂತೀವಲ್ವ, ಮನೇಲಿ ಮಾಡ್ಕೋಬೇಕು, ಎಷ್ಟಾಗುತ್ತೆ ಏನು ರುಚಿ ಇರುತ್ತೆ, ಸಖತ್ ರುಚಿ ಇರುತ್ತೆ. ಉಪ್ಪಿಟ್ಟು ಇಷ್ಟ ಇಲ್ಲ ಅನ್ನೋರು ಕೂಡ ತಿಂತಾರೆ. ಮೊದಲು ನಮ್ಮ ಮೊಮ್ಮಗ ಉಪ್ಪಿಟ್ಟು ತಿಂತಾನೇ ಇರಲಿಲ್ಲ. ಈ ಥರ ಮಾಡಿ ಒಂದು ಸರಿ ಬಲವಂತವಾಗಿ ನನ್ನ ಮಗ ತಿನ್ನಿಸ್ದ ನೋಡಿ, ಮತ್ತು ಉಪ್ಪಿಟ್ಟು ಅಂದರೆ ಬೇಜಾರೇ ಪಡೋಲ್ಲ ಅವನು, ತಿಂತಾನೆ ಈಗ. ಅಷ್ಟು ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ನೋಡಿ ರವೆ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಟ್ರೆ ಒಂದೇ ನಿಮಿಷಕ್ಕೆ ಈ ಥರ ಆಗಿಬಿಡುತ್ತೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನಾಟಿ ಕೊತ್ತಂಬರಿ ಇದೆ ನೋಡಿ, ಏನು ಟೇಸ್ಟ್ ಇದೆ ಗೊತ್ತಾ. ಜಾಸ್ತಿ ಕೊತ್ತಂಬರಿ ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ತುಪ್ಪ ಮೇಲೆ ಬಿಡಿ, ರುಚಿ ಎಲ್ಲಿಗೋ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಎಲ್ಲರೂ ಇರೋವಾಗೆ ನಾನು ಹೆಂಗೆ ಮಾಡ್ತೀನಿ ಅಂದರೆ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ. ಎಲ್ಲರೂ ಬಂದಾಗ ಆವಾಗ ನೀರು ಹಾಕಿ ಕುದಿಸಿ ರವೆ ಹಾಕ್ತೀನಿ. ಅದು ಸಖತ್ತಾಗಿರುತ್ತೆ, ಎಲ್ಲರೂ ಒಟ್ಟಿಗೆ ತಿನ್ಬೋದು ಬಿಸಿ ಬಿಸಿ ಅಂತ ಹೇಳ್ಬಿಟ್ಟು. ಅದು ನೆನೆಸೋದೇ ಇಲ್ಲ, ರೆಡಿ ಇದ್ದರೆ ಒಗ್ಗರಣೆ ಎಷ್ಟೊತ್ತು ಹಾಕ್ಬೇಕಲ್ವಾ. ನೋಡಿದ್ರಲ್ವಾ, ಮಾಡ್ಕೊಂಡು ತಿನ್ನಿ, ಎಲ್ಲರೂ ಚೆನ್ನಾಗಿರಿ. ಇಷ್ಟ ಆಯ್ತಾದರೆ like, share, subscribe and follow.